ನಿರಾಶ್ರಿತ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಡ್ಡಿ ಪ್ಲಾಟ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಲಾಗಿದೆ. ಆಗಸ್ಟ್ 26 ಮಧ್ಯಾಹ್ನ 1 ಗಂಟೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಗದಿಯಪ್ಪ ಧಾರವಾಡ ಅವರ ನೇತೃತ್ವದಲ್ಲಿ ಮಡ್ಡಿ ಪ್ಲಾಟ್ನ ನಿವಾಸಿಗಳು ಪ್ರತಿಭಟನೆ ನಡೆಸಿದರು. ಗ್ರಾಮದ ಸಿಂಧೂರು ಲಕ್ಷ್ಮಣ ವೃತ್ತದಲ್ಲಿ ಧರಣಿ ಆರಂಭವಾಗಿದ್ದು, ಹಕ್ಕುಪತ್ರ ವಿತರಣೆ, ಕಂಪ್ಯೂಟರ್ ಉತಾರು ವಿತರಣೆ, ನಿರಂತರ ಜ್ಯೋತಿ ಯೋಜನೆಯಡಿ ವಿದ್ಯುತ್ ಪೂರೈಕೆ, ರಸ್ತೆ ವ್ಯವಸ್ಥೆ ಹಾಗೂ ಮತಗಟ್ಟೆ ಸ್ಥಾಪನೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಇಂದಿನಿಂದ ಅನಿರ್ದಿಷ್ಟಾವಧಿ ಧರಣಿ ಆರಂಭವಾಗಿದ್ದು, ಬೇಡಿಕೆಗಳು ಈಡೇರದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಸ್ಥಳೀಯ ಧರಣಿ ನಿರತರು ನೀಡಿದ್ದಾರೆ.
ನಮಸ್ಕಾರ ರೀ. ಕೊಣ್ಣೂರು ಮಡ್ಡಿ ಪ್ಲಾಟದಿಂದ ಕರೆಂಟು ಇಲ್ಲ, ಇಲ್ಲಿ ಏನೂ ಇಲ್ರಿ, ಉತಾರ್ನು ಇಲ್ರಿ. ಮನಿಗೆ ಉತಾರ್ ಮಾಡಂದ್ರ ಉತಾರು ಮಾಡಂಗಿಲ್ರಿ, ಇಲ್ಲಿ ಎದಕ್ಕೂ ಬರಂಗಿಲ್ರಿ. ಒಂದ್ ಮುದುಕಿ ಇಲ್ಲಿ ಕತ್ತಲ್ದಾಗ ಬಿದ್ದ ಎಲ್ಲ ಅಲಪ್ ಆಗೈತ್ರಿ. ಇದಕ್ಕೆ ಏನ್ರ ಪರಿಹಾರ ನೀಡ್ಬೇಕ್ರಿ ನಮಗ. ನೀಡ್ಲಿಕ್ಕಂದ್ರ ಇಲ್ಲಿ ನಾವು ಇಲ್ಲಿ ಕೂತಾವ್ರು ಇಲ್ಲ. 8 ದಿನ ಆದ್ರೂ ನಾವು ಹೋರಾಟ ಮಾಡೋದು ಬಿಡಂಗಿಲ್ರಿ. ಇಲ್ಲಿಂತ್ರ ನೀವು ಎಲ್ಲಿವರೆಗೆ ಬರ್ತೀರಿ ಅಲ್ಲಿ ತನಕ ನಾವು ಹೇಳಂಗಿಲ್ರಿ. ಇಲ್ಲಿ ಏನೂ ಸೌಕರ್ಯ ಇಲ್ರಿ ನಮಗ. ನೀರಿಂದ ಒಂದ್ ಬಿಟ್ರೆ ನಮಗ ಬೇರೆ ಏನೂ ಮಾಡಿಲ್ರಿ ಇಲ್ಲಿ.
ಮೊನ್ನೆ ತಾಲೂಕಾ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಮಡ್ಡಿ ಕೊಣ್ಣೂರಿನ ಮಡ್ಡಿ ಪ್ಲಾಟಿನ ಜನತೆ ಎಲ್ಲರನ್ನೂ ಸೇರಿಸಿಕೊಂಡು ಇವತ್ತು ಅನಿರ್ದಿಷ್ಟವಾದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದರೆ, 2020ರಿಂದ ನಿರಂತರವಾಗಿ ಈ ಕೊಣ್ಣೂರಿನ ಮಡ್ಡಿ ಪ್ಲಾಟ್ನಲ್ಲಿ ಹಕ್ಕು ಪತ್ರ ಉತ್ತಾರಿ ಕೊಡಬೇಕಂತೇಳಿ ಹಲವಾರು ಬಾರಿ DC ಅವ್ರಿಗೆ ಮಟ್ಟ ನಾವು ಹೋರಾಟ ಮಾಡಿದ್ದೀವಿ, ಮನವಿ ಕೊಟ್ಟಿವಿ, ತಾಲೂಕು ಪಂಚಾಯತಿಯವರಿಗೆ ಕೊಟ್ಟಿವಿ, ಗ್ರಾಮ ಪಂಚಾಯತಿಯವ್ರಿಗೆ ಕೊಟ್ಟಿವಿ, ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೂ ಕೊಟ್ಟಿವು. ಆದರೆ ಯಾರೂ ಇನ್ನೂ ಕ್ರಮ ಕೈಗೊಳ್ಳಲಿಲ್ಲ. ಈಗ ಹೋದ ತಿಂಗಳ, ಒಂದು ತಿಂಗಳ ಹಿಂದೆ ನಾವು ಒಮ್ಮೆ ಇದೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ತಾಲೂಕು ಪಂಚಾಯತಿ ಮುಂದೆ ಸತ್ಯಾಗ್ರಹ ಮಾಡ್ತೀವಿ ಅಂತ ಅಂದಾಗ, ಆ ಸಂದರ್ಭದಲ್ಲಿ ಆ ಆದೇಶ, ನಮ್ಮ ಮನವಿ ಪತ್ರನ ಇಟ್ಕೊಂಡು ಮಾನ್ಯ EO ಸಾಹೇಬರು ಒಂದು ತಾಲೂಕು ಗ್ರಾಮ ಪಂಚಾಯತಿಗೆ ಒಂದು ಆದೇಶ ಮಾಡಿದ್ದಾರೆ. ಏನಂದ್ರೆ, 120 ಹಕ್ಕು ಪತ್ರ ಕೊಟ್ಟಂತ ಮೊದಲಿಗೆ 2000 ಇಸ್ವಿಕ್ಕಿಂತ ಮೊದಲು ಏನು 120 ಹಕ್ಕು ಪತ್ರ ಕೊಟ್ಟಿದ್ರು, ಅವರೆಲ್ಲರಿಗೂ ಉತ್ತಾರ ಕೊಡಬೇಕು. ಉಳಿದಂಥ ಯೋಗ್ಯವಾದಂಥ ಫಲಾನುಭವಿಗಳನ್ನ ಗ್ರಾಮ ಸಭೆ ಕರೆದ ಕಿಶಿಂದ ಅವ್ರನ್ನ ಆಯ್ಕೆ ಮಾಡಿ ಆಗಸ್ಟ್ 6ನೇ ತಾರೀಕು ಒಳಗಾಗಿ ತಾಲೂಕಾ ಪಂಚಾಯತಿಗೆ ವರದಿ ನೀಡತ್ತೇಳಿ ಆದೇಶ ಮಾಡ್ಯಾರ. ಆದ್ರೆ ಬರುವ 6ನೇ ತಿಂಗಳಿಗೆ ಒಂದು ತಿಂಗಳ ಆತು ಆದೇಶ ಬಂದರು ಇನ್ನೂ ಯಾವುದೇ ಒಂದು ಪರಿಹಾರ ಆಗಿಲ್ಲ, ಒಂದು ಕ್ರಮ ಕೈಗೊಂಡಿಲ್ಲ ಇವರ ಗ್ರಾಮ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ಅವರಾಗಲಿ. ಈಗ ಮೌಖಿಕವಾಗಿ ಹೇಳಕತ್ತಾರೋ, ಇನ್ನೂ ಒಂದು ತಿಂಗಳು ನಮಗೆ ಅವಕಾಶ ಕೊಡ್ರಿ ಅಂತ ಹೇಳ್ತಾರ. ಆದ್ರೆ ಇವ್ರು ಕೊಟ್ಟಂತಾದ ಆದೇಶ ಪ್ರತಿಗೆ ಕಿಮ್ಮತ್ತಿಲ್ದಂಗೆ ಮಾತಾಡಕತ್ತಿದ್ರ ಅಂದ್ರೆ ಈ ಆದೇಶ ಪ್ರತಿ ಯಾಕೆ ಮಾಡಬೇಕಾಗಿತ್ತು ಅನ್ನೋದು ಅಷ್ಟೇ ನಮ್ಮ ವಾದ ಆಗೈತಿ ಇವತ್ತು. ಈ ಆದೇಶ ಪ್ರತಿಗೆ ಬೆಲೆ ಇಲ್ಲ ಅಂದ್ರೆ, ನಿಮ್ಮ ಈಗ ಗ್ರೀನ್ ಪೆನ್ನಿಗೆ ಸಿಗ್ನೇಚರ್ಗೆ ಬೆಲೆ ಇಲ್ಲ ಅಂದ್ರೆ ಈ ನೀವು ಯಾಕೆ ಆ ಆಫೀಸಲ್ಲಿ ಆ ಚೇರ್ ಮೇಲೆ ಕುಳಿತೀರಿ ಅನ್ನೋದು ಒಂದು ನಾವು ಪ್ರಶ್ನೆ ಮಾಡಕತ್ತೀವಿ ಇವತ್ತು. ಆದೇಶ ಮಾಡೋದು ನೀವು, ಇವತ್ತು ತಡೆ ಮಾಡೋದು ನೀವು. ಅದಕ್ಕೆ ನಾವು ಯುವ ಸಾಹೇಬ್ರು ಇವತ್ತು ರಾಜಕೀಯ ಮಾಡಕತ್ತಾರ ಅಂತೇಳಿ ನೇರ ನೇರ ಹೇಳಕತ್ತೀವಿ ನಾವು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಜು ಜುನ್ನೂರ್ ಅನ್ನುವಂಥ ಅಧಿಕಾರಿಗಳು ಇವತ್ತು ಈ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ ಜನತೆಗೆ ರಾಜಕೀಯ ದ್ರೋಹ ಮಾಡಕತ್ತೀರಿ. ಇವತ್ತು ರಾಜಕೀಯ ರಾಜಕಾರಣಿಗಳ ಒತ್ತಡದಿಂದ ಇವತ್ತು ಉತ್ತಾರ ಕೊಡೋದಾಗಲಿ, ಹಕ್ಕುಪತ್ರ ಕೊಡೋದಾಗಲಿ, ಇಲ್ಲಿ ವಿದ್ಯುತ್ ಕೊಡೋದಾಗಲಿ ತಡೆ ಹಿಡಿಯಾಕತ್ತೀರಿ ಅಂತೇಳಿ ನಾವು ನೇರ ನೇರ ಆರೋಪ ಮಾಡಾಕತ್ತೀವಿ. ಇವತ್ತು ನೀವು ಸಾಯಂಕಾಲ 5 ಗಂಟೆ ಒಳಗಾಗಿ ಇಲ್ಲಿ ಬರದೇ ಇದ್ರೆ ನಾವು ನಾಳೆನೂ ಮುಂದುವರಿತೈತಿ, ಇನ್ನೂ 8 ದಿನ ಆದ್ರೂ ಈ ಹೋರಾಟ ಮುಂದುವರಿತೈತಿ. ಅದು ಎಲ್ಲಿವರೆಗಪ್ಪ ಅಂದ್ರೆ ಇನ್ನು ನಾವು ಇವತ್ತು ಸಾಯಂಕಾಲ 5 ಗಂಟೆ ಒಳಗಾಗಿ ನೀವು ಬಂದರೆ ನಿಮ್ಮ ಮೇಲೆ ಅದು ನೀವು ಏನು ಆದೇಶ ಮಾಡ್ತೀರಿ ಅದ್ರ ಮೇಲೆ ಫೈನಲ್ ಮಾಡ್ತೀವ. ಇವತ್ತು ಬರ್ದಿದ್ರೆ ನಾಳೆ ಬರ್ತೀನಿ ಅನ್ನೋದು ನಿಮ್ಮ ತಲೆಯಾಗಿತ್ತಂದ್ರೆ ಮಾನ್ಯ ಬಾಗಲಕೋಟೆ CEO ಸಾಹೇಬ್ರು ಬರೋ ಮಟ್ಟ ನಾವು ಹೋರಾಟ ಕೇಳಂಗಿಲ್ಲ, ಅವರ ಆದೇಶ ಮಾಡ್ಬೇಕೇನ.